ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮಾದಿಗ ಸಮಾಜಕ್ಕೆ ಸಂಪೂರ್ಣ ಒಳ ಮೀಸಲಾತಿ ಜಾರಿಗಾಗಿ ಆಗ್ರಹಿಸಿ ಅಕ್ಟೋಬರ್ ಹನ್ನೆರಡರ ಭಾನುವಾರದಂದು ಗೋಪಾಲಪುರ ಗ್ರಾಮದ ಎನ್.ರಾಚಯ್ಯ ಸ್ಮಾರಕ ಮೈದಾನದಲ್ಲಿ ಪ್ರತಿಭಟನಾ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ತಾಲೂಕು ಡಾ.ಬಾಬು ಜಗಜೀವನರಾಂ ಜನ ಕಲ್ಯಾಣ ಸಂಘದ ಅಧ್ಯಕ್ಷ ಮಲಿಯೂರು ಡಿ.ಶಂಕರ್ ಅವರು ಹೇಳಿದರು. ಟಿ.ನರಸೀಪುರ ಪಟ್ಟಣದಲ್ಲಿ ಶುಕ್ರವಾರ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ಸಂಘ ಹಾಗೂ ಅರುಂಧತಿ ನೌಕರರ ಸಂಘ ಮತ್ತು ವಿವಿಧ ಸಂಘಟನೆಗಳ ವತಿಯಿಂದ ಅರುಂಧತಿ ಸಹಕಾರ ಸಂಘ ನಾವು ಈ ದಿನ ಪತ್ರಿಕಾ ಪ್ರಕಟಣೆ ಮಾಡ್ತಾ ಇರೋ ಉದ್ದೇಶ, ಒಂದು ಎಂಟು ಇಪ್ಪತ್ನಾಲ್ಕು ಕಳೆದ ವರ್ಷ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಒಂದು ಎಂಟು ಇಪ್ಪತ್ನಾಲ್ಕರಲ್ಲಿ ಏಳು ಜನರ ಒಂದು ನ್ಯಾಯಾಧೀಶರ ಪೀಠ ಏನು ಸರ್ವೋಚ್ಚ ಸುಪ್ರೀಂ ಕೋರ್ಟಲ್ಲಿ ಒಂದು ಈ ಒಳಮ ಒಳ ಮೀಸಲಾತಿ ಆದೇಶನ ಕೋರ್ಟಲ್ಲಿ ತೀರ್ಮಾನ ಮಾಡಿತ್ತು. ಅದನ್ನ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಈ ಈ ಸಾಲಿನಲ್ಲಿ ಒಂದು ವರ್ಷ ಈ ಏನು ನಮ್ಮ ಒಂದು ಆಡಳಿತ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ, ಇದು ಒಂದು ವರ್ಷಗಳ ಕಾಲ ಆ, ನಮ್ಮ ಒಂದು ಈ ಹೋರಾಟದ ಏನು ಸುಪ್ರೀಂ ಆದೇಶನ ಒಂದು ವರ್ಷ ವಿಳಂಬ ಮಾಡಿ ಇದಕ್ಕೆ ಒಂದು ನಾಗಮೋಹನ್ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಒಂದು ಆಯೋಗವನ್ನು ರಚನೆ ಮಾಡಿ ಒಳ ಮೀಸಲಾತಿನ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಮಾದಿಗ ಸಮಾಜಕ್ಕೆ ಆರು ಪರ್ಸೆಂಟ್ ಅಂತೇಳಿ ಒಂದು ಆದೇಶ ಹೊರಡಿಸ್ತು. ಈ ಆದೇಶದ ಪ್ರಕಾರ ಬರೀ ಒಳ ಮೀಸಲಾತಿ ಆರು ಪರ್ಸೆಂಟ್ ಆದೇಶ ಹೊರಡಿಸಿದೆಯೇ ಹೊರತು ಯಾವುದೇ ತರದ ಇದುವರೆಗೂ ನಮ್ಗೆ ಆರು ಪರ್ಸೆಂಟ್ ಯಾವ್ಯಾವ್ದ್ರಲ್ಲಿ ಅಂತೇಳಿ ಅಧಿಕೃತವಾಗಿ ನಮ್ಗೆ ಇನ್ನೂ ಆದೇಶ ಜಾರಿ ಆಗಿಲ್ಲ. ವಿಧಾನಸೌಧದಿಂದ ಇವತ್ತು ಆಳ್ತಕ್ಕಂಥ ಸರ್ಕಾರ ಯಾವುದೇ ಸೆಷನ್ ಆಗಲಿ ಅಧಿಕೃತವಾಗಿ ಆದೇಶ ಹೊರಡಿಸಿಲ್ಲ. ಇದು ನಮ್ಗೆ ಏನಾಗಿದೆ, ಇನ್ನೂ ನಮ್ಗೊಂದು ಒಂದಾಗಿದೆ. ಮೂವತ್ತೈದು ವರ್ಷದ ಹೋರಾಟ ಇದು. ಅದರ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಆದೇಶ ಮಾಡ್ತು. ಒಂದು ವರ್ಷ ಕಾಲಾವಕಾಶ ತಕೊಂಡು ನಾಗಮೋಹನ್ ದಾಸನ ಆಯೋಗನ ರಚನೆ ಮಾಡಿ ಈ ಆಗಸ್ಟ್ ಹತ್ತೊಂಬತ್ತರಲ್ಲಿ ಅಧಿಕೃತವಾಗಿ ಇಂತಿಂತ ಜ- ಎಡಕ್ಕೆ ಎಡ ಎಡ ಸಮಾಜಕ್ಕೆ ಆರು ಪರ್ಸೆಂಟು, ಬಲ ಸಮಾಜಕ್ಕೆ ಆರು ಪರ್ಸೆಂಟು ಈ ತರ ಇದೆ ಅಂತೇಳಿ ಎಲ್ಲಾನು ಒಂದು ಆ, ಅಂಕಿಅಂಶಗಳನ್ನ ನೀಡಿದ್ರು. ನಮ್ಗೆ ಯಾವುದ್ರಲ್ಲೂ ಪ್ರತ್ಯೇಕವಾಗಿ ನಮ್ಮ ಆರು ಪರ್ಸೆಂಟ್ ಅಲ್ಲಿ ನಮ್ಗೆ ಇದುವರೆಗೂ ಸರ್ಕಾರಿ ಅಧಿಕಾರಿಗಳಲ್ಲಾಗಿರ್ಬಹುದು, ಸರ್ಕಾರಿ ನೌಕರಿಗಳಲ್ಲಿ, ಮತ್ತೆ ರಾಜಕೀಯ ಈಗ ಮುಂದಿನ ದಿನಗಳಲ್ಲಿ ನಮ್ಗೆ ಡಿಸೆಂಬರ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾ ಇದೆ, ಆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬರ್ತದೆ. ನಮ್ಗೆ ಇದರಲ್ಲಿ ಇಷ್ಟಿಂತ ಸವಲತ್ತು ಇವ್ರಿಗೆ ಇಷ್ಟು ಪರ್ಸೆಂಟ್ ಅಂತ ಹೇಳಿ ಒಂದು ಅಂಕಿಅಂಶ ನೀಡಿದೆ ಹೊರತು ಯಾವುದೇ ಕಾರಣಕ್ಕೂ ಅಧಿಕೃತವಾಗಿ ನಮ್ಗೆ ಇವತ್ತು ಬ್ಯಾಕ್ಲಾಗ್ ಹುದ್ದೆಗಳಿರ್ಬೋದು. ಸೊ ನಮ್ಗೇನಾಗಿದೆ, ಇದು ಗೊಂದಲ ಆಗಿದೆ.
ಇದಕ್ಕೆ ಕೆಲವು ಕಾಣದ ಕೈಗಳು ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರು ಆದೇಶ ಮಾಡೋಕೆ ಅವರು ಅವರು ಮುತುವರ್ಜಿ ವಹಿಸ್ತಾ ಇರ್ಬೋದು. ಕೆಲವು ನಮ್ಗೆ ಕೆಲವರು ಸಚಿವರುಗಳು ಇದಕ್ಕೆ ಹಿನ್ನಡೆ ಮಾಡ್ತಿದ್ದಾರೆ. ಬರೀ ನಮ್ಗೆ ಏನಾಗಿದೆ ಅಂದ್ರೆ ಮೂಗ ತುಪ್ಪ ಒರ್ಸೋರು ಅಷ್ಟೇ, ನಮ್ಗೆ ಅಧಿಕೃತವಾಗಿ ಬೇಕು. ಈ ವಿಚಾರವಾಗಿ ನಮ್ಗೆ ಗೊಂದಲ ಆಗಿ ನಮ್ಮ ರಾಜ್ಯ ನಾಯಕರುಗಳು ಎಲ್ಲ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಇವತ್ತು ಹನ್ನೆರಡನೇ ತಾರೀಕು ಭಾನುವಾರ ಇವತ್ತು ಏನು ಭಾಸ್ಕರ್ ಪ್ರಸಾದ್ ಅಂತೇಳಿ ನಮ್ಮ ನಮ್ಮ ನಾಯಕರು, ರಾಜ್ಯ ನಾಯಕರಾದಂಥ ಭಾಸ್ಕರ್ ಪ್ರಸಾದ್ ಅನ್ನೋರು ದಿವಂಗತ ಎನ್ ರಾಚಯ್ಯನವರ ಸ್ಮಾರಕದ ಹತ್ರ ಇಲ್ಲೇ ಒಂದು ಸಮಾವೇಶ ಮಾಡೋಣ ಅಂತೇಳಿ ಇದರ ಸಾಧಕ ಬಾಧಕಗಳ ಬಗ್ಗೆ ಒಂದು ಸಮಾವೇಶ ಮಾಡೋಣ ಅಂತೇಳಿ ತೀರ್ಮಾನ ಮಾಡಿ ಇವತ್ತು ರಾಜ್ಯ ನಾಯಕರುಗಳನ್ನ ನಾವು ಇಲ್ಲಿ ಕರ್ಸ್ಕೊತಾ ಇದೀವಿ. ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ ಎನ್ ರಾಚಯ್ಯನವರ ಸ್ಮಾರಕ ಭವನದ ಹತ್ರ ಕರ್ಸ್ಕೊಂಡು ಇನ್ನು ಮುಂದಿನ ಹೋರಾಟ, ಯಾಕಂದ್ರೆ ಇದು ಕ್ರಾಂತಿಕಾರ ಪ್ರತಿಭಟನೆ ಸಮಾವೇಶ ಮಾಡಿ ಇವತ್ತು ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗೂ ಭಾಗವಹಿಸಿ ಅಂತಿಮವಾಗಿ ಅಲ್ಲಿ ಒಂದು ಕಾರ್ಯಕ್ರಮ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಕಾರ್ಯಕ್ರಮ ಮಾಡಿದ ಫಲವಾಗಿ ಹತ್ತೊಂಬತ್ತರಲ್ಲಿ ಅಧಿಕೃತವಾಗಿ ಒಂದು ಆದೇಶ ಮಾಡಿದ್ರು ಸರ್ಕಾರ. ಆ ಅಧಿಕೃತವಾಗಿ ಆದೇಶ ಮಾಡಿದ್ರೆ ಏನಾಗಿದೆ ಈಗ ಅದು ನಮ್ಗೆ ಇನ್ನೂ ಅದು ಗೊಂದಲ ಇದೆ. ಅದರಲ್ಲಿ ಎಲ್ಲಿ ಆರು ಪರ್ಸೆಂಟ್ ನಮ್ಗೆ ಎಲ್ಲಿ ಯಾವ್ಯಾವ ಯಾವ್ಯಾವ ಒಂದು ಸಮಾವೇಶದಲ್ಲಿ ಎಲ್ಲಿ ಯಾವುದೋ ಅಧಿಕಾರಿ ವರ್ಗದಲ್ಲ ಅಥವಾ ರಾಜಕಾರಣವಾಗ ಯಾವುದ್ರಲ್ಲಿ ನಮ್ಗೆ ಆರು ಪರ್ಸೆಂಟ್ ಅನ್ನೋದು ಇದು ಇನ್ನೂ ಗೊಂದಲದ ಗೂಡಾಗಿರೋದ್ರಿಂದ ಅದರ ಸಾಧಕ ಬಾಧಕಗಳನ್ನ ನಾವು ಕುಂತ್ಕೊಂಡು ಚರ್ಚೆ ಮಾಡ್ಬೇಕಾಗಿರೋದ್ರಿಂದ ಒಂದು ಬೃಹತ್ ಪ್ರತಿಭಟನಾ ಸಮಾವೇಶನ ಇವತ್ತು ನಾವು ಎನ್ ರಾಚಯ್ಯನವರ ಸಮಾಧಿಯಿಂದ ಶುರು ಮಾಡಿದ್ವಿ. ಅವರು ಆ ಪಾದಯಾತ್ರೆ ಮಾಡಿದ್ದು ಬಿ ಕೃಷ್ಣಪ್ಪ ಅವರ, ಅವರು ಒಬ್ಬರು ಹೋರಾಟಗಾರರು, ಡಿ ಎಸ್ ಎಸ್ ಕಟ್ಟಿದಂತ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸಮಾಧಿಯಿಂದ ಅದು ಮಾಡಿದ್ದು. ಅದ್ರ ಫಲವಾಗಿ ನಮ್ಗೆ ಹತ್ತೊಂಬತ್ತಕ್ಕೆ ನಮ್ಗೆ ರಾಜ್ಯ ಸರ್ಕಾರ ಹತ್ತೊಂಬತ್ತರಲ್ಲಿ ಇಟ್ಕೊಂಡು ಅಧಿಕೃತವಾಗಿ ಘೋಷಣೆ ಮಾಡಿದ್ದು. ಈಗ ನಮ್ಗೆ ಈ ಇವತ್ತು ಎನ್ ರಾಚಯ್ಯನವರ ಸಮಾಧಿ ಮೂಲ ಉದ್ದೇಶ ಇಷ್ಟೇ. ಇವತ್ತು ಅವರೊಬ್ರು ಹಿರಿಯ ರಾಜಕಾರಣಿಗಳು, ಇವತ್ತು ಈ ಸಮಾಜಕ್ಕೋಸ್ಕರ ಅವರು ಬೇಕಾದಷ್ಟು ಹೋರಾಟ ಮಾಡಿದಂಥವ್ರು ದಿವಂಗತ ಎನ್ ರಾಚಯ್ಯನವರು. ಇವತ್ತು ಆ ಸಮಾಧಿಯಿಂದನೇ ಮತ್ತೆ ಈ ಅದರ ಸಾಧಕ ಬಾಧಕಗಳ ಹೋರಾಟನ ಯಾವ ರೀತಿ ರೂಪಿಸ್ಕೋಬೇಕು, ಯಾವ ರೀತಿ ನಾವು ಸಕ್ರಿಯವಾಗಿ ತೊಡಗಿಸ್ಕೋಬೇಕು ಅಂತೇಳಿ ಎನ್ ರಾಚಯ್ಯನವರ ಸ್ಮಾರಕದ ಹತ್ರ ಅವ್ರ ಸಮಾಧಿ ಹತ್ರ ಇವತ್ತು ಏನು ನಾವು ಹನ್ನೆರಡನೇ ತಾರೀಕು ಭಾನುವಾರ ನಾವು ಹನ್ನೊಂದು ಗಂಟೆಗೆ ಇವತ್ತು ಅಲ್ಲಿ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮ ಸಮಾವೇಶ ಇಟ್ಕೊಂಡಿದ್ವಿ. ಅದರಿಂದ ಟಿ ನರಸೀಪುರ, ವಿಶೇಷವಾಗಿ ಟಿ ನರಸೀಪುರದಲ್ಲಿ ನಡೀತಾ ಇರೋದ್ರಿಂದ ತಾಲೂಕಿನ ಏನು ಇಪ್ಪತ್ತೆಂಟು ಮೂವತ್ತಳ್ಳಿ ನನ್ನ ಮಾದಿಗ ಸಮಾಜ ಇದೆ. ಆ ಮಾದಿಗ ಸಮಾಜದ ಎಲ್ಲಾ ಊರಲ್ಲೂ ಇವತ್ತು ಎಲ್ಲಾ ಕಡೆ ಪ್ರಚಾರ ಮಾಡಿದ್ದೀವಿ. ಎಲ್ಲ ಊರಿಗೂ ಎಲ್ಲ ಲೀಡರ್ಗಳು ಏನು ನಮ್ಮ ಮುಖಂಡರುಗಳಿದ್ದೀವಿ ಎಲ್ಲ ಹೋಗಿ ನಾವು ಅಲ್ಲಿ ಊರೂರಿಗೂ ಹೋಗಿ ಒಂದು ಕರಪತ್ರನ ಹಂಚುವಂತ ಕೆಲಸವನ್ನು ಮಾಡಿದ್ವಿ. ಹೆಚ್ಚಿನ ರೀತಿಯಲ್ಲಿ ಮಹಿಳಾ ಸಂಘದವರು ಮತ್ತೆ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಹಾಲಿ ಎಲ್ಲ ಸಂಘ ಸಂಸ್ಥೆಯವರು, ವಿಶೇಷವಾಗಿ ಮಹಿಳಾ ಪ್ರತಿನಿಧಿಗಳು ಹೆಚ್ಚಿನ ರೀತಿಯಲ್ಲಿ ಹನ್ನೆರಡನೇ ತಾರೀಕು ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಪತ್ರಿಕಾ ಮುಖಾಂತರ ನಾವು ಮನವಿನ ಮಾಡ್ಕೊತಾ ಇದ್ವಿ. ಯಾಕಂದ್ರೆ ಅವತ್ತಿನ ಕಾರ್ಯಕ್ರಮಕ್ಕೆ ನಾವು ಒಂದು ಹತ್ತು ಸಾವಿರ ಜನನಾರು ಸೇರ್ಬೇಕು ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಿದ್ವಿ. ಹಾಗಾಗಿ ತಾವು ನನ್ನ ಮಾದಿಗ ಸಮಾಜದ ಬಂಧುಗಳು ಮತ್ತೆ ಚಾಮರಾಜನಗರ ಬರೋರು ಚಾಮರಾಜನಗರದಿಂದ ಬರ್ತಾ ಇದ್ದಾರೆ, ನಂಜನಗೂಡಲ್ಲಿ ಬರ್ತಾ ಇದ್ದಾರೆ, ಮಂಡ್ಯದಿಂದ ಬರ್ತಾ ಇದ್ದಾರೆ. ಆದ್ರಲ್ಲೂ ಈ ವಿಶೇಷವಾಗಿ ನಮ್ಮ ತಾಲೂಕಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿನ ಮಾದಿಗ ಸಮಾಜ ಹೆಚ್ಚಿನ ರೀತಿಯಲ್ಲಿ ಈಗ ಈ ಒಂದು ಸಮಾವೇಶಕ್ಕೆ ಬೆಂಬಲ ಕೊಡ್ಬೇಕು ಅಂತೇಳಿ ನಮ್ಮ ಸಂಘಟನೆ ವತಿಯಿಂದ ನಾವು ಮನವಿನ ಮಾಡ್ಕೊತಾ ಇದೀವಿ. ಬರ್ಬೇಕು, ಹೆಚ್ಚಿನ ರೀತಿಯಲ್ಲಿ ಬರ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ, ನಮ್ಮ ಮಾದಿಗ ಸಂಘಟನೆ ಸದಸ್ಯ, ಎಲ್ಲ ಮಾದಿಗ ಸಂಘಟನೆ, ಆ, ಸಂಘ ಸಂಸ್ಥೆಯವರು, ಚುನಾಯಿತ ಪ್ರತಿನಿಧಿಗಳು, ಸ- ಮಹಿಳಾ ಸಂಘದ ಪ್ರತಿನಿಧಿಗಳು ಹೆಚ್ಚಿನ ರೀತಿಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಪತ್ರಿಕಾ ಮುಖಾಂತರ ನಾನು ಮನವಿ ಮಾಡ್ತೇನೆ.